Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಿಗ್ಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಸೊ ಇವತ್ತು ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ಪಲಾವ್ ಮಾಡೋಣ ಅಂತೇಳಿ, ಹಾಗೆಯೇ ರಾತ್ರಿ ಉಳಿದಿರುವಂತಹ ಮೊಟ್ಟೆದು ಮಕ್ಕನಿ ಇದೆಯಲ್ವ, ಅದೂ ಇದೆ ಸ್ವಲ್ಪ. ಸೊ ಹಾಗಾಗಿ ಮಕ್ಕಳಿಗೆ ಇದು ಇವಾಗ ಸ್ಕೂಲ್ ಇದು ಮೊಟ್ಟೆ ಗಸಿ ಜೊತೆ ಕೊಡೋದಾದರೆ ಅವ್ರಿಗೆ ಏನಾದರೂ ನೀರು ದೋಸೆ ಏನಾದರೂ ಮಾಡಬೇಕು. ಬಟ್ ನಾನಿವತ್ತು ಪಲಾವೇ ಮಾಡೋಣ ಅಂತೇಳಿ ಪಲಾವ್ ಮಾಡ್ತಾ ಇರೋದು. ಹಾಗೆ ನನಗೆ ರಾತ್ರಿ ಫುಲ್ಲು ತುಂಬ ಬಾಯಾರಿಕೆ ಆಗ್ತಾಯಿತ್ತು. ಶೀತ ಆಗೋದಾದರೆ ಆ ಥರ ಎಲ್ಲ ಆಗುತ್ತೆ ನನಗೆ. ಸೊ ಬೆಳಗ್ಗೆ ಎದ್ದು ನೋಡುವಾಗ ಶೀತ ಆಗಿದೆ. ಹಾಗೆ ನನಗೆ ಬಿಸಿ ನೀರೇನು ಬೇಡ, ಚಳಿ ಆಗ್ತಾಯಿತ್ತು, ಆದ್ರೂ ನನಗೆ ಬಿಸಿ ನೀರು ಬೇಡ, ಒಳ್ಳೆ ಕೋಲ್ಡ್ ಆಗಿರೋ ಚಿಲ್ಡ್ ವಾಟರ್ ಬೇಕು ಅಂತೇಳಿ ಆಯಿತು. ಅದಕ್ಕೋಸ್ಕರ ಒಂದು ಗ್ಲಾಸಿಗೆ ಐಸ್ ಹಾಕಿ ನೀರೆಲ್ಲ ಒಂದು ಗ್ಲಾಸ್ ಚೆನ್ನಾಗಿ ಕುಡಿದೆ. ಕುಡಿದು ಇವಾಗ ನಾನಿಲ್ಲಿ ಪಲಾವ್ಗೆ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಪಲಾವ್ ಮಾಡಿದರೆ ಈಸಿ ಆಗುತ್ತೆ, ಬೆಳಿಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಆಮೇಲೆ ಲಂಚಿಗೂ ಆಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿಯಾಗಿ ಪಲಾವ್ ಮಾಡೋದು. ನೀವು ನೋಡಿರ್ಬೋದು ನನ್ನ ವೀಡಿಯೋಗಳಲ್ಲಿ, ನಾನು ಜಾಸ್ತಿಯಾಗಿ ಪಲಾವೇ ಮಾಡೋದು ಮಕ್ಕಳಿಗೆ. ತುಂಬ ಚೆನ್ನಾಗಾಗುತ್ತೆ ಪಲಾವ್ ಅಂದರೆ ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ. ನಾವು ತುಪ್ಪ ಎಲ್ಲ ಸ್ವಲ್ಪ ಜಾಸ್ತಿಯಾಗಿ ಹಾಕಿ ಮಾಡಿದರೆ ಅದರದ್ದು ಫ್ಲೇವರ್ ಇದೆಯಲ್ವ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಗಟ್ಟಿ ಗಟ್ಟಿ ಥರ ಆಗಲ್ಲ, ಒಳ್ಳೆ ಸಾಫ್ಟಾಗಿಯೇ ಇರುತ್ತೆ. ಆಮೇಲೆ ರೈಸ್ ಐಟಮ್ ಅಲ್ವ, ಮಧ್ಯಾಹ್ನಕ್ಕೆ ಪರ್ಫೆಕ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅದನ್ನು ನಾನಿಲ್ಲಿ ದಮ್ಮಿಗೆ ಇಡ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ಸಂಜೆನೇ ತೊಳೆದಿದ್ದೆ ಬಟ್ಟೆ ಎಲ್ಲ. ಸೊ ಅದನ್ನೆಲ್ಲ ಇವಾಗ ಬೇಗ ಹೋಗಿ ಮಕ್ಕಳು ಎದ್ದೇಳೋಕ್ಕಿಂತ ಮೊದಲು, ಅಂದರೆ 7 ಗಂಟೆ ಆಗ್ತಾ ಬಂತು, 6:45 ಆಯಿತು. ಅವ್ರು ಎದ್ದೇಳೋಕ್ಕಿಂತ ಮೊದಲು ಹೋಗಿ ಬಟ್ಟೆನೆಲ್ಲ ಮೇಲ್ಗಡೆ ಹೋಗಿ ಹಾಕಿ ಬರೋಣ ಅಂತೇಳಿ. 7 ಗಂಟೆ ಆಗುವಾಗ ಕರೆಕ್ಟಾಗಿ ಅವ್ರನ್ನ ಎಬ್ಬಿಸ್ತೀನಿ. ಒಂದು 5 ನಿಮಿಷ ಬೇಗನೂ ಎದ್ದೇಳಲ್ಲ, ಕರೆಕ್ಟಾಗಿ 7 ಗಂಟೆಗೇ ಎದ್ದೇಳ್ತಾರೆ. ಅವರಿಗೆ ಅಲ್ರಾಮ್ ಅಂದರೆ ಟೈಮ್ ತೋರಿಸ್ಬೇಕು ಎಷ್ಟಾಯಿತು ಅಂತೇಳಿ. ಸೊ ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋಗಿ ಆದಮೇಲೆ ಮನೆ ಎದ್ದು ಕೆಲಸ ಎಲ್ಲ ಆದಮೇಲೆ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬಟ್ ಇದು ಸ್ವಲ್ಪ ಗಟ್ಟಿಯಾಗಿದೆ, ಯಾಕಂದರೆ ಬೆಳಿಗ್ಗೆ ಬೇಗ ಮಾಡಿರೋದಲ್ವ, 5 ಗಂಟೆಗೇ ಸ್ಟಾರ್ಟ್ ಮಾಡ್ತೀನಿ ಮಾಡೋದು, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು. ಸೊ ನಾನು ಅದನ್ನು ಬಿಸಿ ಮಾಡೋದಕ್ಕೆ ಹೋಗಿಲ್ಲ ನಾನು. ಹಾಗೆಯೇ ಇಲ್ಲಿ ನಾನು ಮಧ್ಯಾಹ್ನಕ್ಕೆ ತಿಳಿಸಾರು ಥರ ಮಾಡೋಣ ಅಂತೇಳಿ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಬೇಯಿಸಿ ಒಗ್ಗರಣೆ ಹಾಕ್ತಾರಲ್ವ, ಅದನ್ನು ಮಾಡೋಣ ಅಂತೇಳಿ. ಹಾಗೆಯೇ ಪಲಾವ್ನೂ ಇದೆ, ಸೊ ಅದನ್ನೇ ಇವಾಗ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಮಲಗಿದ್ದೆ. ಸೊ ನಿಮಗೆ ವಾಯ್ಸ್ ಒಂಥರ ಕೇಳಿಸ್ಬೋದು, ಇನ್ನೂ ಸ್ನಾನನೂ ಆಗಿಲ್ಲ ನಂದು. ಸೊ ಬೆಳಿಗ್ಗೆನೇ ಇಲ್ಲಿ ಬುರ್ಕ ವಾಶಿಗೆ ಹಾಕಿದ್ದೆ, ಜಾಸ್ತಿ ಬಿಸಿಲೂ ಇದೆ ನೋಡಿ.
ಬಿಸಿಲು ಇದೆ, ಬಟ್ಟೆ ಎಲ್ಲ ಕೆಳಗಡೆ ಬಿದ್ದಿದೆ, ಬಟ್ಟೆಯಲ್ಲಿ ದಾರನೇ ಕಟ್ಟಾಗಿ ಬಿದ್ದಿದೆ. ಸೊ ಅದನ್ನ ತೆಗಿತೀನಿ. ಇನ್ನೂ ಸ್ನಾನ ಆಗಿಲ್ಲ ನಂದು. ಇವಾಗ ಈ ಬಟ್ಟೆ ತೆಗ್ದಾದ್ಮೇಲೆ ಹೋಗಿ ಸ್ನಾನ ಮಾಡೋಣ ಅಂತೇಳಿ. ಇನ್ನು ಅನ್ಕೋಬೇಡಿ ನಿನ್ನೆಯಿಂದ ಇದೇ ಬಟ್ಟೆಯಲ್ಲಿ ಇದ್ದಾಳೆ ಅಂತೇಳಿ. ಯಾವಾಗಲೂ ಬೇಗ ಸ್ನಾನ ಮಾಡ್ತೇನೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು ಸ್ನಾನ ಮಾಡೋದು. ಮೊದಲು ಮಲಗಿಬಿಟ್ಟೆ, ತುಂಬಾ ನಿದ್ದೆ ಬರ್ತಾಯಿತ್ತು, ಅದಕ್ಕೋಸ್ಕರ ಸೊ ಮಲಗಿದ್ದೆ. ಹಾಗೇನಿಲ್ಲಿ ಬುರ್ಕೆಲ್ಲ ತೆಗಿತಾ ಇದ್ದೀನಿ, ವಾಶ್ ಆಗಿರೋದು. ಅಂದರೆ ಒಣಗಿದೆ ಇವಾಗ ಚೆನ್ನಾಗಿ, ಡ್ರೈ ಆಗಿದೆ. ಜಾಸ್ತಿ ಏನು ಬಿಸಿಲು ಬಿದ್ದರೆ ಬುರ್ಕ ಒಂಥರ ವೈಟ್ ಆಗಿಬಿಡುತ್ತೆ, ಅಂದರೆ ರೆಡ್ ರೆಡ್ ಥರ ಆಗುತ್ತಲ್ವ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ತೆಗಿತಾ ಇದ್ದೀನಿ. ಬಟ್ಟೆನೂ ಎಲ್ಲ ಕೆಳಗಡೆ ಬಿದ್ದುಬಿಟ್ಟಿದೆ ಇವತ್ತು. ದಾರನೇ ಕಟ್ಟಾಗಿರೋದು ನೋಡಿ, ದಾರ ಕಟ್ಟಾಗಿ ಬಿದ್ದಿರೋದು. ಸೊ ಫ್ರೆಂಡ್ಸ್, ಇವಾಗ ನಾನು ಫ್ರೆಶ್ ಆಗಿದ್ದೀನಿ, ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಯಾವಾಗಲೂ ಈ ಥರ ಮಾಡಲ್ಲ, ಒಂದೊಂದ್ಸಲ ಆಗುತ್ತಲ್ವ, ಗೊತ್ತಿದೆಯಲ್ವ, ಒಂದೊಂದ್ಸಲ ಒಂಥರ ಉದಾಸೀನ ಆಗೋದು, ಏನೇ ಕೆಲಸ ಮಾಡೋದಾದ್ರೂ ಒಂಥರ ಉದಾಸೀನ ಆಗುತ್ತಲ್ವ. ಸೊ ಅದೇ ಥರ ಆಗಿತ್ತು. ಕೆಲಸ ಎಲ್ಲ ಮಾಡಿ ಮಲಗಿದ್ದೆ, ಸ್ನಾನನೇ ಮಾಡಕ್ ಹೋಗಿಲ್ಲ. ಕಮೆಂಟಲ್ಲಿ ತಿಳಿಸ್ಬೇಡಿ ನಾವು ಆ ಥರ ಮಾಡಲ್ಲ ಅಂತೇಳಿ. ನೀವೂ ಮಾಡ್ತೀರಾ, ನಾನೂ ಮಾಡ್ತೀನಿ, ಎಲ್ಲರೂ ಮಾಡ್ತಾರೆ. ಯಾವಾಗ್ಲೂ ಅಂತ ಹೇಳಿಲ್ಲ, ಯಾವಾಗಾದ್ರೂ ಒಂದೊಂದ್ಸಲ ಉದಾಸೀನ ಆಗೇ ಆಗುತ್ತೆ ಎಲ್ರಿಗೂನು. ಅದೇ ಥರ ನನಗೂ ಆಗಿರೋದು. ನಮ್ಮನ್ನ ನಾವು ಕ್ಲೀನ್ ಮಾಡೋದಕ್ಕೆ ಒಂಥರ ಉದಾಸೀನ ಆಗುತ್ತೆ. ಸೊ ಇವಾಗ ಫ್ರೆಶ್ ಆಗಿದ್ದೀನಿ. ಫ್ರೆಶ್ ಆದರೆ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಇವಾಗ ಫ್ರೆಶ್ ಆಗಿದ್ದೀನಿ. ಹಾಗೇನೆ ನಾನಿಲ್ಲಿ ಅದೇ ಹೇಳಿದ್ನಲ್ಲ, ಅದನ್ನ ಬೇಯಿಸಿ ಇಟ್ಟಿದ್ದೀನಿ, ಬಟ್ ಒಗ್ಗರಣೆ ಹಾಕಿಲ್ಲ. ಅದಕ್ಕೆ ನಮ್ಮ ಅಮ್ಮಂದು ಕಾಲ್ ಬಂತು, ಇಲ್ಲಿಗೇನೆ ಊಟಕ್ಕೆ ಬನ್ನಿ ಅಂತೇಳಿ, ವೆಜ್ ತರಕಾರಿ ಇದೆಯಲ್ಲ ಅದ್ರ ಸಾಂಬಾರ್ ಮಾಡಿದ್ದೀನಿ ಅಂತೇಳಿ. ಸೊ ಅಲ್ಲೇ ಹೋಗಿ ಊಟ ಮಾಡ್ತೀನಿ. ಇವಾಗ ನಂದು ನಮಾಜುನು ಆಗಿಲ್ಲ, ಇವಾಗ ಬೇಗ ನಮಾಜ್ ಎಲ್ಲ ಮಾಡಿ ಅಮ್ಮನ ಮನೆಗೇನೆ ಹೋಗೋಣ ಅಂತೇಳಿ. ಸೊ ಅಲ್ಲಿ ಬಾವಿ ತೋಡಿದ್ರು, ನೀರು ಸಿಕ್ಕಿದೆ, ಮೊದಲೇ ಸಿಕ್ಕಿದೆ, ಸ್ವಲ್ಪ ಜಾಸ್ತಿ ಆಳ ಆಗಿದೆ ಅಲ್ವಾ ಇವಾಗ. ಪ್ರಾಣಿಗಳೆಲ್ಲ ನೈಟ್ ಟೈಮಲ್ಲಿ ಓಡಾಡುತ್ತೆ, ಈ ಥರ ಎಲ್ಲ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಅಲ್ಲಿ ಎಲ್ಲ ಮರಗಳನ್ನೆಲ್ಲ ಕಟ್ ಮಾಡಿ ಅದಕ್ಕೆ ಹಾಕೋತಾ ಇದ್ದಾರೆ. ಸೊ ಇವಾಗ ನಾನು ನಮಾಜ್ ಮಾಡಿ ಅಮ್ಮನ ಮನೆ ಹೋಗ್ತೀನಿ, ಆಮೇಲೆ ಏನಾಗುತ್ತೋ ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಸೊ ನಂದು ನಮಾಜೆಲ್ಲ ಆದಮೇಲೆ ಇವಾಗ ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೇನೆ. ಅಮ್ಮ ಅದೇ ಫೋನ್ ಮಾಡಿ ಕರೆದಿದ್ರಲ್ವ, ಇಲ್ಲೇ ಬಂದು ಊಟ ಮಾಡು ಅಂತೇಳಿ. ಸೊ ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮ ಒಳ್ಳೆ ಮಂಗಳೂರದು ಸೌತೆಕಾಯಿ ಬರುತ್ತಲ್ವ, ಆ ಸೌತೆಕಾಯಿದು ಸಾರುನು ಚಿಕನ್ ಕಬಾಬ್ ಮಾಡಿದರು. ಸೊ ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ನಂತರ ನಮ್ಮ ಮನೆಗೆ ಬಂದೆ ನಾನು. ಹೋಗುವಾಗಲೇ ಲೇಟ್ ಆಗಿಬಿಟ್ಟಿತ್ತು, 3 ಗಂಟೆ ಆಗಿಬಿಟ್ಟಿತ್ತು. 3 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿರೋದು. ನಂತರ ಹೋಗಿ ಒಂದು ಅರ್ಧ ಗಂಟೆ ಎಲ್ಲ ಕೂತ್ಕೊಂಡು ನಂತರ ನಮ್ಮ ಮನೆಗೇನೆ ಬಂದೆ. ಬಟ್ಟೆ ಎಲ್ಲ ಇತ್ತು ಮಡಚೋದು, ಸೊ ಅದನ್ನೆಲ್ಲ ಇವಾಗ ಮಡಚಿ ಇಡ್ತಾ ಇದ್ದೀನಿ.
ಅಲೀಜಾ, ಇದು ಎಂದ್ರೆ ಸ್ಟೈಲ್ ಅಲೀಜಾ? ಹಾಂ ಅಲೀಜಾ,
ಇದಂದ್ರೆ ಕಾಜಲ್ ಇದಂದ್ರೆ.
ಇದು ನನ್ನ ಫ್ರೆಂಡ್ ಹಾಕಿರಿ ಬ್ರಾಸ್ಲೆಟ್ ಅವಳಿ ಹಾಕಿರ ಉತ್ತುಲು ಮೂಲನ್ ನಕ್ಕು ಮೂಲನ್ ಬೇನಿದೆ ಇದು.
ಇಪ್ಪರ ಬಾಡಿ ಅಲ್ಲದೆ ಇಪ್ಪರ ಬಾಡಿ.
ನಕ್ಕು ಒಂದು ಮೇನಮ್ಮಿ. ಇದು ನೀನಿದೆ.
ಅಜ್ಜು ಕೊಡಲೀಸ ಉಳ್ಳದು ಅದು ನೀ ಕಾವುಲ್ಲ ಅದು ಬೆಲ್ಲೆ. ಹಬ್ಬ ಮಾರು ಮಕ್ಕಟ ಮೇಕಪ್ ಹಾಕಂಡ ಸುಳ್ಳದ್ನ ಕೇಟ್ರೆ. ಹಬ್ಬ ಮಾರೆ ಮೇಕಪ್ ಮಕ್ಕಗ ಹಾಕಂದು ಫಸ್ಟ್ ಟೈಮ್ ನೋಕರು. ಯೋಡೆಗಿಡ್ರೆ ಇದು ಕಣ್ಣೂರು ಉಲ್ಗತ್ತಗಲ್ಲಿ ಇಡ್ರದು.
ಇನ್ನು ಎವಡೆಗಿಡ್ರಿ ಅದು? ಇಪ್ಪರ ಬಾಡಿ.
ಉಲ್ಟಾ.
ಅಜ್ಜಿಪ ಬ್ಯಾಂಡ್ ಅಲಿಸ ಬೆರ್ದೆಗೆಂದು ಗಲೀಜ ಇಡ್ರದು.
ತೆಲ್ಲಿಡ ತೆಲ್ಲ ಅಂಡ ಮೂಲು ಚಂದ ಕಂಡದು.
ನಾನು ಕಾಲು ನೊಕ್ಕಲ.
ಕಾಟ್ರಿ.
ಹ್ಮ್ ಬಾ.
ಮಕ್ಕಳು ಚಂದ ಇತ್ತು.
ಚಂದುಂಡು ಅಲ್ಲಿದ ಎಡ್ಕಂಡ. ಹಾ, ಚಂದುಂಡು.
ಅಂದಕ್ಕೆ ಹಾಕಿದೆ.
ಬಾ.
ಪೊಯ್ ಬಾ.
ಎಡ್ಕಂಡ.
ಬಾ. ತನ್ನಿಲಾಕನದ ರೆಡ್ ಮೇಲ್ ಪುನರ್ಪುಳಿ ಕಂಡದು.
ಅದು ಮಾಡ.
ಏದು ಫಾಲ್ ಹಾಕ್ರದು?
ಹಾಲು ಹಾಕೋದು.
ಅಲ್ಲಿ ಸ್ಟ್ರಾಬೆರಿ ಕ್ರಶ್ ಉಂಡಲ್ಲ, ಐ ಕೇಕ್ ಕೊರ್ಬ. ಫಾತಿಮೆ ಬೇಕರ್ಲ ನೋಕಮ್ಮ. ಏನ್ರಿ?
ನಾನು
ಏನೇ ಎಂದ್ರೆ ಚೊಲ್ಲು, ಎಂದ್ರೆ ಚೊಲ್ಲು ದರ್ಸ್ ರಜಾ ಹಾಕಂದು ಚೊಲ್ಲೋಗಲ್ಲಿ ಅದು ಅದಗೈತೆ ವಿಡಿಯೋ ಹಾಕೊಂಡು ಉಸ್ತಾದ್ ಕಾನೋಗು.
ಅಮ್ಮಿ, ನಾನು ಬಂಡ ದರ್ಶನ ನಂಗೆ ಬಂಡಲ್ಲಿ ನೀ ಬಂಡಲ್ಲಿ ಅಪ್ಪ ನಾನು ನಿಂದ ಬಂಡ ನಾಳೆ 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 ಐಜ ಮಕ್ಕಳ.
ಹಾಂ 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 ಉಸ್ತಾದ್ಗೆಲ್ಲ ಗೊಂತೈತಿ, ಎಲ್ಲ ಗೊಂತೈತಿ.
ಬಾ.
ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ರಾತ್ರಿಯಿಂದ ನಂತರ ವೀಡಿಯೋ ಮಾಡಿಲ್ಲ. ಮೆಹಂದಿ ಎಲ್ಲ ಇಟ್ಟು ಬರುವಾಗ ಅದೇ 9:30 ಆಗಿತ್ತು. ಸೊ ಇವಾಗ ರಾತ್ರಿ ಅಮ್ಮನ ಮನೆಯಲ್ಲೇ ಡಿನ್ನರೆಲ್ಲ ಮಾಡಿ ಬಂದಿದ್ದು. ಚಿಕನಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ಚಿಕನ್ ಕರಿ ಮಾಡಿಟ್ಟಿಲ್ಲ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆನೇ ಬೇಗನೆ ಚಿಕನ್ ಕರಿ ಮಾಡಿ ಇಲ್ಲಿ ನಾನು ನೀರು ದೋಸೆ ಹಾಕೋತಾ ಇದ್ದೀನಿ.
ಜಾವ್ಗೆ ಹೋಮ್ವರ್ಕ್ ಹಾಕಿ ನೀನು ನಾನು ಚೊಂತಿಲ್ಲ ಜಾವ್ಗೆ ಹೋಮ್ವರ್ಕ್ ಹಾಕಂಟು.
ನಿದ್ದೆಯಿಂದ ಎದ್ದು ಕೂತಿದ್ದಾಳೆ ಹೋಮ್ವರ್ಕ್ ಮಾಡೋದಕ್ಕೆ. ರಾತ್ರಿ ಮಾಡಿಲ್ಲ ಇವಳು ಹೋಮ್ವರ್ಕ್, ನಮ್ಮ ಜೊತೆನೇ ಬಂದಿದ್ಲು, ಹಾಗಾಗಿ ನನ್ನ ಹತ್ರನೇ ಹೋಮ್ವರ್ಕ್ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾಳೆ ಇಲ್ಲಿ.
ನಾನು ಹಾಕಲ್ಲ ಹೋಮ್ವರ್ಕ್. ಈಗ ಬೇಗ ಹಾಕು, ನೀನು ಹೋಮ್ವರ್ಕ್ ಹಾಕು. ನಿನ್ನ ಹಾಕ್ರ ಸ್ಟಾರ್ಟಿಂಗ್ ಹಾಕು. ನಾನು ಹಾಕ್ರೆಡಿ, ನಾನು ಅಪ್ಪ ಬೀದಿ ಬಂಡೆ, ನೀನು ಹೋಮ್ವರ್ಕ್ ಹಾಕು. ಸೊ ರಾತ್ರಿ ಸ್ವಲ್ಪ ಹೊರಗಡೆ ಹೋಗೋದಿತ್ತು ನನಗೆ ಮೆಹಂದಿ ಇಡೋದಕ್ಕೆ, ಆಮೇಲೆ ಸ್ವಲ್ಪ ಕೆಲಸ ಇತ್ತು ಹೊರಗಡೆ. ಸೊ ನೈಟ್ ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ. ಹೋಗುವಾಗ ನಮ್ಮ ಜೊತೆನೇ ಬಂದಿದ್ದಾಳೆ ಅವಳು. ಹಾಗಾಗಿ ಹೋಮ್ವರ್ಕ್ ಆಗಿಲ್ಲ ಅವಳದು. ರಾತ್ರಿ ಬಂದಿದ್ದೀವಿ, ಬೇಗ ಬಂದಿದ್ದೀವಿ, ಒಂದು 9:30 ಆಗುವಾಗ ನಾವು ಬಂದಿದ್ದೀವಿ. ಆದ್ರೂ ಅವಳು ಹೋಮ್ವರ್ಕ್ ಮಾಡಿಲ್ಲ. ಇವಾಗ ಕೂತ್ಕೊಂಡು ನೀನು ಮಾಡಿಕೊಡು ಅಂತ ಹೇಳ್ತಾ ಇದ್ದಾಳೆ. ಇನ್ನೇನು ಮಾಡೋದು, ಟೈಮೂ ಆಯಿತು, 6:30 ಆಯಿತು. ಸೊ ಏನು ಮಾಡೋದು, ನಾನು ಮಾಡಿಕೊಡ್ಬೇಕು ಒಂಚೂರು. ಇನ್ನು ಅನ್ಕೋಬೇಡಿ ಡೈಲಿ ಹೋಮ್ವರ್ಕ್ ನಾನೇ ಮಾಡಿಕೊಡ್ತೀನಿ ಅಂತೇಳಿ. ನಾನೇನು ಹೋಮ್ವರ್ಕ್ ಮಾಡಿಕೊಡಲ್ಲ, ಅವಳೇ ಮಾಡ್ತಾಳೆ. ಬಟ್ ಇವತ್ತು ಅದೇ ಹೇಳಿದ್ನಲ್ಲ, ಸ್ವಲ್ಪ ಲೇಟ್ ಆಯಿತು. ಇವಾಗ ಟೈಮೂ ನನಗೂ ಎಚ್ಚರನೂ ಇಲ್ಲ, ಯಾವಾಗಲೂ ನೈಟೇ ಮಾಡೋದಲ್ವ ಹೋಮ್ವರ್ಕ್. ಹಾಗಾಗಿ ನಾನು ನನ್ನ ಕೆಲಸದಲ್ಲೇ ಬ್ಯುಸಿಯಾಗಿದ್ದೆ. ಸಡನ್ಲಿ ನೆನಪಾಯ್ತು ಅವಳು ಹೋಮ್ವರ್ಕ್ ಮಾಡಿಲ್ಲ ಅಂತೇಳಿ. ಸೊ ಅದಕ್ಕೋಸ್ಕರ ಇವಾಗ ಎಬ್ಬಿಸ್ದೆ. 6:30 ಆಯ್ತು. ಇನ್ನು ಅವಳು ವಾಶ್ರೂಮ್ ಹೋಗಿ ಎಲ್ಲ ಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಆದ್ರೂ ವಾಶ್ರೂಮಿಗೆ ಹೋಗಿಲ್ಲ, ಡೈರೆಕ್ಟಾಗಿ ಹೋಮ್ವರ್ಕ್ ಮಾಡೋದಕ್ಕೇ ಕೂತಿದ್ದಾಳೆ. ಸೊ ಒಂದು ಬುಕ್ ಆದ್ರೂ ಇವಾಗ ನಾನು ಮಾಡಿಕೊಡ್ತೀನಿ, ಇಲ್ಲಾಂದರೆ ಒಂಥರ ಕೂ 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 ಅಂತೇಳಿ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಒಂದು ಬುಕ್ ಆದ್ರೂ ನಾನೇ ಮಾಡಿಕೊಡ್ತೀನಿ, ಆಮೇಲೆ ಅವಳೇ ಮಾಡ್ತಾಳೆ.
ಸೊ ಇದು ರಾತ್ರಿ ಮೆಹಂದಿ ಇಟ್ಟು ಬಂದಿರೋದು. ರಾತ್ರಿ ಕಲರೇ ಇತ್ತಿಲ್ಲ, ಒಂಚೂರು ಕಲರ್ ಇತ್ತಿಲ್ಲ. ಇವಾಗ ಒಂದು ಸ್ವಲ್ಪ ಕಲರ್ ಕಾಣಿಸ್ತಾ ಇದೆ. ನಾಳೆ ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಕಲರ್ ಬಂದರೆ ಸಾಕು ಅಂತೇಳಿ. ಆಮೇಲೆ ಏನು ಗೊತ್ತಾ, ಈ ಸಣ್ಣ ಮಾಡಿರ್ತಾರಲ್ವ, ಆವಾಗ ಜಾಸ್ತಿ ಕಲರ್ ಬರಲ್ಲ, ಅದು ಡಿಸೈನ್ಸ್ಗಳೇ ಕಾಣಿಸಲ್ಲ, ಒಂಥರ ತುಂಬ ತೆಳುವಾಗಿಡ್ತಾರೆ. ನನಗೊಂದು ಸ್ವಲ್ಪ ದಪ್ಪ ಆಗಿಡಬೇಕು, ಆವಾಗ ಚೆನ್ನಾಗಿ ಕಲರ್ ಬರುತ್ತಲ್ವ, ಅದು ಇಷ್ಟ ಆಗುತ್ತೆ. ಬಟ್ ಇವರು ತುಂಬ ಸಣ್ಣ ಮಾಡಿಟ್ಟಿದ್ದಾರೆ, ಬಟ್ ಡಿಸೈನ್ ಅಂತೂ ಚೆನ್ನಾಗಿ ಬರುತ್ತೆ ಆ ಥರ ಇಟ್ಟರೆ.
ತಾಯಿಗೆ ನಮೋ ನಮೋ ಬಾಬಾ ನವಿಲೇ ಸ್ವಾಮಿಯ
ಕುಮಾರಸ್ವಾಮಿಯ
ಕುಮಾರ ಸ್ವಾಮಿಯ ಹಾಹನ ನವಿಲೆ ಬ
ವಾಹನ, ಆಹನ ಅಲ್ಲ,
ಓದಲ್ಲೇ.
ರಾಂಗ್ ಅಲ್ಲಿ
ಕನ್ನಡ ಓದಲು ಸರಸರ ಮನೆಯ
ಬರೆಯಲು.
ಫಸ್ಟ್ ಚಲಂದು ಚಂತಿಲ್ಲ.
ನಾ ಚಂದಿಲ್ಲಿಂಟ ಫಸ್ಟಿಗೆ ಬರೆಯಲುಂಟು.
ಇಪ್ಪಡೆ ಬೇಗ ಚೆನ್ನ ನಾನು ಕನ್ನಡ ಓದಲು ಸರ.
ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಂದರೆ ನನಗೆ ಇವಾಗ ಸಬ್ಸ್ಕ್ರೈಬರ್ಸ್ ಇರೋದು ಕಮ್ಮಿ, 3475 ಏನೋ ಇದೆ ಅಷ್ಟೇ ಇರೋದು. ಬಟ್ ಮಾಷಾ ಅಲ್ಲ, ವ್ಯೂಸು ಸ್ವಲ್ಪ ಬರ್ತಾ ಇದೆ, ಅಲ್ಹಮ್ದುಲಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ. ಆದ್ರೂ ತುಂಬ ಜನರು ನೋಡ್ತಾರೆ ವಿಡಿಯೋನ. ಅನ್ಸಬ್ಸ್ಕ್ರೈಬ್ ಮಾಡಿರೋರು, ಅಂದರೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ವಿಡಿಯೋನ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. So friends, please friends, subscribe ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಸಬ್ಸ್ಕ್ರೈಬಿಂದ ಏನೂ ಆಗಲ್ಲ, ಅದಲ್ಲದೆ ಫ್ರೀ ಆಫ್ ಕಾಸ್ಟ್ ಬೇರೆ ಇರುತ್ತೆ. ನಿಮಗೆ ಯಾವುದೇ ಥರದ ಅಮೌಂಟ್ ಏನು ಕಟ್ಟಾಗಲ್ಲ ಅಥವಾ ಏನೂ ಇಲ್ಲ. ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮ ವೀಡಿಯೋ ನೀವು ಫಸ್ಟಿಗೆ ನೋಡೋದಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡಿರೋರು ಹೇಗೂ ಮಾಡಿರ್ತೀರಾ, ಮಾಡದೇ ಇರೋರು ಇರ್ತಾರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅಂದರೆ ಒಂದು ಹೋಪಿಂದನೇ ವೀಡಿಯೋಸ್ ಎಲ್ಲ ಮಾಡೋದು. ಸಬ್ಸ್ಕ್ರೈಬ್ ಮಾಡಿದರೆ ಇನ್ನೂ ಖುಷಿ ಆಗುತ್ತೆ. ಅಂದರೆ ವೀಡಿಯೋಸ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡಲ್ವಲ್ಲ, ಅದೊಂಥರ ಬೇಜಾರಾಗುತ್ತೆ. ಒಂದೆರಡು ಸಬ್ಸ್ಕ್ರೈಬ್ ಆದರೆ ಅದರಲ್ಲಿ ಒಂದು ಮೈನಸ್ಸೇ ಆಗಿಬಿಡುತ್ತೆ. ಅಂದರೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಅನ್ಸಬ್ಸ್ಕ್ರೈಬ್ ಆಗುತ್ತೆ. ಆವಾಗಂತೂ ತುಂಬಾ ಒಂಥರ ಹಾರ್ಟ್ ಬ್ರೇಕಿಂಗ್ ಥರ ಆಗುತ್ತೆ. ಸೊ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಇದೆಯಲ್ವ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾವು ಹಾಕುವಂತಹ ವೀಡಿಯೋಸ್ ನಿಮಗೆ ಬೇಗನೆ ಬರುತ್ತೆ, ನಾವು ಹಾಕಿದ ತಕ್ಷಣ ನೋಡ್ಬೋದು. ಸೊ ಏನಾದರೂ ನಿಮಗೆ ನಮಗೆ ತಿಳಿಸ್ಬೇಕಂದ್ರೆ ಅದು ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ. Thank you for watching.